ಹೊಸಕೋಟೆ ನಗರದ ಕೆಆರ್ ರಸ್ತೆಯ ಜಯಚಾಮರಾಜೇಂದ್ರ ವೃತ್ತ ಅಂದರೆ ಹೂಮಂಡಿ ವೃತ್ತದಲ್ಲಿ ಜನನಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 12ನೇ ವರ್ಷದ ಚಾಮುಂಡೇಶ್ವರಿ ಪ್ರತಿಷ್ಠಾಪನಾ ಮಹೋತ್ಸವ ಸಡಗರ ಸಂಭ್ರಮದಿಂದ ಶ್ರದ್ಧಾಭಕ್ತಿಯಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುವುದರ ಮೂಲಕ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಜನನಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಡಾಕ್ಟರ್ ಸಿ ಜಯರಾಜ್ ಸೇರಿದಂತೆ ಅವರ ಎಲ್ಲ ತಂಡದ ಸದಸ್ಯರು ಹಾಜರಿದ್ದು ಚಾಮುಂಡೇಶ್ವರಿ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಪ್ರಮುಖವಾಗಿ ನವರಾತ್ರಿ ಸಂದರ್ಭದ ಮೊದಲನೇ ದಿನದಲ್ಲಿ ಈ ಚಾಮುಂಡೇಶ್ವರಿ ಒಂದು ಪ್ರತಿಷ್ಠಾಪನವನ್ನು ಮಾಡಲಿದ್ದು, 9 ದಿನಗಳ ಕಾಲ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗುತ್ತಿದೆ. ಡಾಕ್ಟರ್ ಸಿ ಜಯರಾಜ್ ಅವರು ಸುಮಾರು 12 ವರ್ಷಗಳ ಹಿಂದೆ ತಮ್ಮ ತಾಯಿಯ ಒಂದು ನೆನಪಿನಲ್ಲಿ ಭಕ್ತರಿಗೆ ಒಂದು ತಾಯಿಯ ದರ್ಶನವನ್ನು ಪಡೆಯಲಿ, ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ಚಾಮುಂಡೇಶ್ವರಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಈಗ 12ನೇ ವರ್ಷವನ್ನು ಪೂರೈಸ್ತಿದ್ದು ಹೊಸಕೋಟೆ ನಗರದ ನಾನಾ ಭಾಗಗಳಲ್ಲಿ ಚಾಮುಂಡೇಶ್ವರಿಯನ್ನು ಪ್ರತಿಷ್ಠಾಪನೆ ಮಾಡಲಾಗ್ತಿದೆ. ಅದರಂತೆ 9 ದಿನಗಳ ಕಾಲ ಪ್ರತಿದಿನ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುವುದರ ಮೂಲಕ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಸಹ ಮಾಡಲಾಗ್ತಿದೆ. ಪ್ರಮುಖವಾಗಿ ಗಣಪತಿ ಹಬ್ಬ ಬಂತು ಅಂದರೆ ಚಂದ ವಸೂಲಿ ಮಾಡುವುದರ ಮೂಲಕ ಬೀದಿಗಳಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆದರೆ ಈ ಒಂದು ಚಾಮುಂಡೇಶ್ವರಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಡಾಕ್ಟರ್ ಸಿ ಜಯರಾಜ್ ಅವರ ತಂಡ ಯಾರ ಬಳಿಯೂ ಕೂಡ ಚಂದ ವಸೂಲಿ ಮಾಡಲ್ಲ. ಬದಲಾಗಿ ತಮ್ಮ ವೈಯಕ್ತಿಕ ಹಣ ಅಂದರೆ ತಮ್ಮ ದುಡಿಮೆಯ ಅಲ್ಪ ಭಾಗವನ್ನು ಚಾಮುಂಡೇಶ್ವರಿ ಪ್ರತಿಷ್ಠಾಪನೆಗೆ ಮೀಸಲಿಡ್ತಾರೆ. 10 ದಿನಗಳ ಕಾಲ ಪೂಜೆಯನ್ನು ನೆರವೇರಿಸಿ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಮೂರ್ತಿಯನ್ನು ವಿಸರ್ಜನೆ ಸಹ ಮಾಡ್ತಾರೆ. ಪ್ರಮುಖವಾಗಿ ತಾಯಿ ಇಲ್ಲದವರಿಗೆ, ತಾಯಿ ಇದ್ದವರಿಗೆ ಚಾಮುಂಡೇಶ್ವರಿಯ ಆಶೀರ್ವಾದ ದಕ್ಕಲಿ ಅನ್ನೋ ದೃಷ್ಟಿಯಿಂದ ಡಾಕ್ಟರ್ ಸಿ ಜಯರಾಜ್ರವರು ತಮ್ಮ ಜನನಿ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೊಂದಿಗೆ ಈ ಒಂದು ಚಾಮುಂಡೇಶ್ವರಿ ಮೂರ್ತಿಯನ್ನು ನವರಾತ್ರಿ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಮಾಡುವ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಿದ್ದಾರೆ. ಪ್ರಮುಖವಾಗಿ ಈ ಬಾರಿ ಅಂದರೆ ಇದೇ ಪ್ರಥಮ ಬಾರಿಗೆ ಸಾಕಷ್ಟು ಮಹಿಳೆಯರಿಗೆ ಬಾಗಿನವನ್ನು ಅರ್ಪಣೆ ಮಾಡುವ ಕೆಲಸವನ್ನು ಸಹ ಈ ಒಂದು ಚಾಮುಂಡೇಶ್ವರಿ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಮಾಡಲಾಯಿತು ಅಂತ ಡಾಕ್ಟರ್ ಸಿ ಜಯರಾಜ್ರವರು ಈ ಒಂದು ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಕುರಿತಾಗಿ ಮಾಹಿತಿಯನ್ನು ನೀಡಿದರು.
ಸಮಸ್ತ ಜನತೆಗೂ ನವರಾತ್ರಿ ಹಬ್ಬದ, ದಸರಾ ಹಬ್ಬದ ಶುಭಾಶಯಗಳು. ಆ ಜಗನ್ಮಾತೆ ಆದಿಪರಾಶಕ್ತಿ ಎಲ್ಲರಿಗೂ ಒಳ್ಳೆಯದಾಗಲಿ. ಏನು 12ನೇ ವರ್ಷದ ಹೊಸಕೋಟೆಯಲ್ಲಿ ಪ್ರಪ್ರಥಮವಾಗಿ ಈ ಚಾಮುಂಡೇಶ್ವರಿ ತಾಯಿನ ಕೂರ್ಸೋಕ್ಕೆ ಮೊದಲನೇದಾಗಿ ನಾವೇ ಅದನ್ನು ಶುರು ಮಾಡಿದ್ದು. ತಾಯಿ ಯಾರ್ಯಾರಿಗೆ ತಾಯಿ ಇಲ್ಲ, ಯಾರ್ಯಾರು ತಾಯಿ ಇದ್ದಾರೆ, ಆ ತಾಯಿ ರೂಪನ ಈ ಚಾಮುಂಡೇಶ್ವರಿ ನೋಡಿ ಅಂತ ಇದೊಂದು ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ಸ್ನೇಹಿತರು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಇದು ಸುಮಾರು ಈ ಬಾರಿ 10 ದಿವಸ, ಪ್ರತಿ ವರ್ಷ 9 ದಿವಸ ಇರೋದು, ಈ ಬಾರಿ 10 ದಿವಸ ಆ ತಾಯಿನ ಕೂರಿಸಿ.
ಎಲ್ಲರಿಗೂ ಒಳ್ಳೇದಾಗಲಿ. ಆ ಜಗನ್ಮಾತೆ ಆದಿಪರಾಶಕ್ತಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಕಾರ್ಯಕ್ರಮನ 12ನೇ ವರ್ಷ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸ್ನೇಹಿತರು, ಕುಟುಂಬದವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದರೆ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಈ ಬಾರಿ ಒಂದು ಎಲ್ಲರಿಗೂ ಒಂದು ಒಂದು ಅರ್ಶಿನ ಕುಂಕುಮ, ಒಂದು ಸೀರೆ, ಒಂದು ತೆಂಗಿನಕಾಯಿ, ಒಂದು ತಟ್ಟೆ ಕೊಟ್ಟು ಒಂದು ವಿಶೇಷವಾಗಿ ಶುರು ಮಾಡಿದ್ದೀವಿ ಮೊದಲನೇ ಸರಿ. ಅದೇ ರೀತಿ ಹೊಸಕೋಟೆಯಲ್ಲಿ ಸುಮಾರು 7-8 ಜಾಗದಲ್ಲಿ ಈಗ ಕೂರಿಸ್ತಾ ಇದ್ದಾರೆ. ಮೊದಲು ನಾವು ತಾಯಿಯ ಒಂದು ಜ್ಞಾಪನಾರ್ಥಕವಾಗಿ ಇದನ್ನು ಶುರು ಮಾಡಿದ್ದು. ಆ ತಾಯಿಯ ಆಶೀರ್ವಾದ, ತಾಯಿ ಇಲ್ದವ್ರಿಗೆ ಆಶೀರ್ವಾದ, ಈ ತಾಯಿಯಿಂದ ನೋಡಿ ಆ ಒಂದು ಮನಸ್ಸಿಗೆ ನೆಮ್ಮದಿ ಸಿಗಲಿ, ಒಳ್ಳೇದಾಗಲಿ ಅಂತ ಈ ಕಾರ್ಯಕ್ರಮ ಮಾಡಿದ್ದೀವಿ. ಯಾರ್ಯಾರು ಕೈ ಜೋಡಿಸಿದಾರೋ ಅವ್ರಿಗೆಲ್ಲರಿಗೂ ಉತ್ಪೂರ್ವಕವಾಗಿ ಧನ್ಯವಾದಗಳು, ನಮಸ್ಕಾರ. ಸರ್, ಇಲ್ಲಿ ಏನು ಮಾಡ್ತೀವಿ ಅಂದ್ರೆ ಇದು ಗಣೇಶ ಹಬ್ಬ ಥರ ಅಲ್ಲ. ಇಲ್ಲಿ ಯಾವುದೇ ರೀತಿಯ ಥರ ಯಾರ ಹತ್ರನೂ ನಾವು 1 ರೂಪಾಯಿ ಚಂದ ಇಸ್ಕೊಳ್ಳಲ್ಲ. ಎಲ್ಲ ಸ್ನೇಹಿತರುಗಳೇ ಉಂಡಿ ಕಾಸೇನಲ್ಲಿ ನಾವು ದೇವ್ರು ತರ್ತೀವಿ. ಪ್ರತಿ ಸ್ನೇಹಿತರು ಪೂಜಾ ಕರ್ತರು ಇರ್ತಾರೆ, ಒಬ್ಬೊಬ್ರು ಒಪ್ಕೋತಾರೆ. ಯಾಕಂದ್ರೆ ಗಣೇಶ ಹಬ್ಬಗಳು ಹಾಕಿರ್ತಾರೆ, ಗಣೇಶ ಹಬ್ಬಗಳಲ್ಲೇ ಜನಗಳ ಹತ್ರ ಹೋಗಿ ದುಡ್ಡು ಕೇಳಿರ್ತಾರೆ. ಇದು ತಾಯಿ ಕಾರ್ಯಕ್ರಮ. ಈ ತಾಯಿ ಕಾರ್ಯಕ್ರಮದ ಯಾರು ದುಡ್ಡು ಕೇಳಬಾರ್ದು, ಯಾರಾದ್ರೂ ಯಾರೇ ಕೂರಿಸ್ಲಿ ಒಬ್ರ ಹತ್ರ ಹೋಗಿ ದುಡ್ಡು ಕೇಳಬಾರ್ದು. ಪೂಜಾ ಕರ್ತರು ಪೂಜೆ ಮಾಡಿಸ್ಲಿ. ನಿಮ್ದು ಇವತ್ತು ಪೂಜೆ, ನಾಳೆ ಈ ಪೂಜೆ, ಏನು ಉಂಡಿ ಹಾಕಿರ್ತೀವಿ, ಸಾರ್ವಜನಿಕರು ಏನು ದುಡ್ಡು ಹಾಕಿರ್ತಾರೆ, ತಟ್ಟೆ ದುಡ್ಡು, ಆ ತಟ್ಟೆ ದುಡ್ಡಲ್ಲೇ ನಾವು ದೇವ್ರು ತರ್ತೀವಿ. ಯಾರ ಹತ್ರನೂ ನಾವು ಒಂದೇ ಒಂದು ರೂಪಾಯಿ ಆಗಲಿ ಇದನ್ನ ಏನು ನಾವು ಇದು ಮಾಡಲ್ಲ. ಪೂಜಾ ಕರ್ತರು ಆ ಉಂಡಿ ಕಾಸಲ್ಲಿ ದೇವ್ರು ತರ್ತೀವಿ. ಮಿಕ್ಕಿದ ಏನು ಎಕ್ಸ್ಟ್ರಾ ಬರುತ್ತೆ ಅದನ್ನ ನಾವೇ ಹಾಕೋತೀವಿ, ಸ್ನೇಹಿತರೆಲ್ಲ ಹಾಕೋತೀವಿ. ಈ ದಿನ ಸಾಯಂಕಾಲ ಯಾರ್ಯಾರು ಪೂಜಾ ಕರ್ತಿರ್ತಾರೆ, ಸುಮಾರು ಸ್ನೇಹಿತರು ಮಿತ್ರರು ಎಲ್ಲ ಅವರೆಲ್ಲನೂ ಸುಮಾರು ಇಲ್ಲಿ ಎಷ್ಟು ಸಾವಿರ ಜನಕ್ಕೆ ಮಾಡಿಸಿದ್ರು ಇಲ್ಲಿ ಪ್ರಸಾದ ಸಾಕಾಗಲ್ಲ. 2000, 3000, 5000, ಎಷ್ಟು ಸಾವಿರ ಮಾಡಿಸಿದ್ರು ಈ ಸರ್ಕಾರಲ್ಲಿ, JC ಸರ್ಕಾರಲ್ಲಿ ಖಾಲಿ ಆಗುತ್ತೆ. ಆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಅನುದಾನ ಇರುತ್ತೆ ಸರ್. ಇಲ್ಲಿ ಬಿಟ್ಟು ಈಗ ಕುಂಬಳಹಳ್ಳಿನಲ್ಲಿ ಕೂರಿಸಿದ್ದಾರೆ, ಮಾರ್ಕೆಟ್ ರಸ್ತೆಯಲ್ಲಿ ಕೂರಿಸಿದ್ದಾರೆ, VV ಸ್ಟೇಷನಲ್ಲಿ ಕೂರಿಸಿದ್ದಾರೆ, ಕೆಳಗಿನಪೇಟೆನಲ್ಲಿ ಕೂರಿಸಿದ್ದಾರೆ, ಗವಿ ರಸ್ತೆಯಲ್ಲಿ ಕೂರಿಸಿದ್ದಾರೆ, ದಾಸರಹಳ್ಳಿಯಲ್ಲಿ ಕೂರಿಸಿದ್ದಾರೆ. ಇದು ಒಂಥರ 12 ವರ್ಷದಿಂದ ನಮ್ಮ ಎತ್ತ ತಾಯಿ ತೀರ್ಕೊಂಡಾಗ ಆ ತಾಯಿನ ಇದರಲ್ಲಿ ನೋಡೋಣ ಅಂತ ನಾವು ಶುರು ಮಾಡಿದ್ದು. ತಾಯಿ ಇಲ್ದಿರೋರು, ತಾಯಿ ಇರೋರು ಆ ಚಾಮುಂಡೇಶ್ವರಲ್ಲಿ ತಾಯಿ ನೋಡಿಕೊಂಡು ಈ 9 ದಿನಗಳ ಆ ತಾಯಿನ ಆಚರಣೆ ಮಾಡಿ ಊರಿಗೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀವಿ.